ಒಂದು ಹಳ್ಳಿಯಲ್ಲಿ ಒಬ್ಬ ಸರಳ ಸ್ವಭಾವದ ರೈತ ವಾಸಿಸುತ್ತಿದ್ದ. ಅವನು ತುಂಬಾ ಶ್ರಮಜೀವಿಯಾಗಿದ್ದ ಹಾಗೂ ಎಲ್ಲರಿಗೂ ಸಹಾಯ ಮಾಡುವ ಒಳ್ಳೆಯ ಮನಸ್ಸಿನ ವ್ಯಕ್ತಿಯಾಗಿದ್ದ. ಅವನಿಗೆ ಮೂರು ಜನ ಗಂಡು ಮಕ್ಕಳಿದ್ದರು. ಮಕ್ಕಳು ಬುದ್ಧಿವಂತರು. ಆದರೆ ಅವರ ಮಧ್ಯೆ ಒಂದು ದೊಡ್ಡ ಸಮಸ್ಯೆ ಇತ್ತು. ಅದೇನೆಂದರೆ, ಅವರು ಯಾವಾಗಲೂ ಸಣ್ಣ ಸಣ್ಣ ವಿಷಯಗಳಿಗೂ ಜಗಳವಾಡುತ್ತಿದ್ದರು. ಮಾತು ಮಾತಿಗೂ ಕೋಪ, ಜಗಳ. ಇದನ್ನು ನೋಡಿ ರೈತನಿಗೆ ತುಂಬಾ ದುಃಖ ಪಡುತ್ತಿದ್ದನು. ನನ್ನ ಮಕ್ಕಳು ಒಗ್ಗಟ್ಟಾಗಿ ಇದ್ದರೆ ಜೀವನದಲ್ಲಿ ಚೆನ್ನಾಗಿರುತ್ತದೆ ಎಂದು ಅವನು ಪ್ರತಿದಿನ ಸದಾ ಯೋಚಿಸುತ್ತಿದ್ದ. ಒಂದು ದಿನ ರೈತನು ತೀವ್ರ ಅನಾರೋಗ್ಯಕ್ಕೆ ಒಳಗಾದ. ಹಾಸಿಗೆಯ ಮೇಲೆ ಮಲಗಿದ್ದರೂ ಮಕ್ಕಳ ಜಗಳದ ಶಬ್ದ ಅವನ ಕಿವಿಗೆ ಬೀಳುತ್ತಲೇ ಇತ್ತು. ತನ್ನ ಆರೋಗ್ಯಕ್ಕಿಂತಲೂ ಮಕ್ಕಳಲ್ಲಿ ಒಗ್ಗಟ್ಟು ಇಲ್ಲದಿರುವುದೇ ಅವನಿಗೆ ಹೆಚ್ಚು ನೋವು ನೀಡುತ್ತಿತ್ತು. ಇವರಿಗೆ ಜೀವನದ ಮಹತ್ವದ ಪಾಠ ಕಲಿಸಲೇಬೇಕು ಎಂದು ಆ ರೈತ ನಿರ್ಧರಿಸಿದ. ಒಂದು ದಿನ ಅವನು ತನ್ನ ಮಕ್ಕಳನ್ನು ಹತ್ತಿರ ಕರೆದು ಹೇಳಿದ, ಮಕ್ಕಳೇ, ಒಂದು ಕಟ್ಟಿಗೆ ಕಟ್ಟನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿದ. ಮಕ್ಕಳು ತಂದರು. ಅವನು ಆ ಕಟ್ಟಿಗೆಗಳ ಕಟ್ಟನ್ನು ಕೈಯಲ್ಲಿ ಹಿಡಿದು ಹೇಳಿದ, ಈ ಕಟ್ಟನ್ನು ಮುರಿಯಿರಿ ನೋಡೋಣ ಎಂದನು. ಮೂವರು ಸೇರಿ ಶಕ್ತಿ ಪ್ರಯೋಗಿಸಿದರು. ಆದರೆ ಎಷ್ಟೇ ಪ್ರಯತ್ನಿಸಿದರೂ ಕಟ್ಟಿಗೆಯ ಕಟ್ಟನ್ನು ಮುರಿಯಲು ಸಾಧ್ಯವಾಗಲಿಲ್ಲ. ಅವರು ಅಚ್ಚರಿಯಿಂದ ತಂದೆಯ ಕಡೆಯನ್ನು ಮುಖ ಮಾಡಿ ನೋಡಿದರು. ಆಗ ರೈತನು ನಿಧಾನವಾಗಿ ನಗುತ್ತಾ ಹೇಳಿದ, ಇದೀಗ ಈ ಕಟ್ಟನ್ನು ಬಿಚ್ಚಿ ಒಂದೊಂದೇ ಕಟ್ಟಿಗೆಯನ್ನು ಮುರಿಯಿರಿ ಎಂದನು. ಮಕ್ಕಳು ಸಂತೋಷದಿಂದ ಕಟ್ಟಿಗೆಯ ಕಟ್ಟನ್ನು ಬಿಚ್ಚಿದರು. ಒಂದೊಂದೇ ಕಟ್ಟಿಗೆಯನ್ನು ಕೈಯಲ್ಲಿ ಹಿಡಿದು ಮುರಿದರು. ಅಚ್ಚರಿ ಏನೆಂದರೆ ಪ್ರತಿಯೊಂದು ಕಟ್ಟಿಗೆಯು ಸುಲಭವಾಗಿ ಮುರಿದು ಹೋಯಿತು. ಆಗ ರೈತನು ಶಾಂತವಾಗಿ ಹೇಳಿದನು, ಮಕ್ಕಳೇ, ನೀವು ಒಟ್ಟಾಗಿ ಇದ್ದಾಗ ಕಟ್ಟಿಗೆಯ ಕಟ್ಟಿನಂತೆಯೇ ಬಲವಾಗಿರುತ್ತೀರಿ. ಯಾರಿಂದಲೂ ನಿಮ್ಮನ್ನು ಮುರಿಯಲು ಸಾಧ್ಯವಿಲ್ಲ ಎಂದರು. ಆದರೆ ನೀವು ಒಗ್ಗಟ್ಟಿಲ್ಲದೆ ಬೇರೆ ಬೇರೆ ಆಗಿದ್ದರೆ ಈ ಒಂದೊಂದೇ ಕಟ್ಟಿಗೆಯಂತೆ ದುರ್ಬಲರಾಗಿರುತ್ತೀರಿ. ಆಗ ಯಾರಾದರೂ ನಿಮ್ಮನ್ನು ಸುಲಭವಾಗಿ ಸೋಲಿಸಿಬಿಡುತ್ತಾರೆ. ತಂದೆಯ ಮಾತುಗಳು ಮಕ್ಕಳ ಹೃದಯವನ್ನು ತಟ್ಟಿದವು. ತಮ್ಮ ತಪ್ಪನ್ನು ಅವರು ಆ ಕ್ಷಣದಲ್ಲೇ ಅರಿತುಕೊಂಡರು.
ನಾವು ನಮ್ಮ ಮೂರ್ಖತನದಿಂದಲೇ ಜಗಳವಾಡುತ್ತಿದ್ದೆವು ಎಂದು ಪಶ್ಚಾತ್ತಾಪಪಟ್ಟರು. ತಂದೆಯ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿದರು ಮತ್ತು ಮುಂದೆ ಎಂದಿಗೂ ಜಗಳವಾಡುವುದಿಲ್ಲ, ನಾವು ಸದಾ ಒಗ್ಗಟ್ಟಾಗಿ ಪ್ರೀತಿಯಿಂದ ಬದುಕುತ್ತೇವೆ ಎಂದು ತಂದೆಗೆ ಪ್ರತಿಜ್ಞೆ ಮಾಡಿದರು. ಆ ದಿನದಿಂದ ಮಕ್ಕಳು ಬದಲಾದರು. ಪರಸ್ಪರ ಸಹಾಯ ಮಾಡುತ್ತಾ, ಪ್ರೀತಿಯಿಂದ ಮಾತನಾಡುತ್ತಾ, ಒಟ್ಟಾಗಿ ಕೆಲಸ ಮಾಡುತ್ತಾ ಜೀವನ ನಡೆಸಲಾರಂಭಿಸಿದರು. ಮನೆಯಲ್ಲಿ ಶಾಂತಿ ಮರಳಿ ಬಂದಿತು. ರೈತನು ತನ್ನ ಮಕ್ಕಳ ಈ ಬದಲಾವಣೆಯನ್ನು ನೋಡಿ ಅಪಾರ ಸಂತೋಷಪಟ್ಟನು. ಅವನ ಮನಸ್ಸು ನೆಮ್ಮದಿಯಿಂದ ತುಂಬಿತು.